ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ವೀಕ್ಷಕರೇ, ನಾನು drvinutharajesh. ಇವತ್ತು ನಾವು ಕನ್ಯಾ ರಾಶಿಯಲ್ಲಿ ಹುಟ್ಟಿರುವಂಥವ್ರ ಬಗ್ಗೆ ಟೂ ತೌಸಂಡ್ ಟ್ವೆಂಟಿ ಫೈವ್ ವರ್ಷ ಭವಿಷ್ಯವನ್ನು ತಿಳ್ಕೊಳ್ಳೋಣ ಬನ್ನಿ. ತುಂಬಾ ಎಲ್ಲ ರಾಶಿಯವ್ರ ಬಗ್ಗೆನೂ ತಿಳಿಸ್ತಾ ಇದ್ದೀನಿ. ತುಂಬ ಜನ ಮ್ಯಾಮ್ ತುಂಬ ಅನುಕೂಲ ಆಗ್ತಾ ಇದೆ ಅಂತೆಲ್ಲ ಕಾಮೆಂಟ್ಸ್ ಆಗ್ತಿದ್ದೀರಾ, thank you so much ಅಂತ ಹೇಳ್ತಾ, ಕನ್ಯಾ ರಾಶಿಯಲ್ಲಿ ಹುಟ್ಟಿರುವಂಥವ್ರು ಟ್ವೆಂಟಿ ಟ್ವೆಂಟಿ ಫೈವ್. ಸೊ ಇದರಲ್ಲಿ ಮೂಲತಃ ಮೂರು ನಕ್ಷತ್ರಗಳು ನಿಮಗೆ ಸಿಗುತ್ತೆ. ಅಂದರೆ ಈ ರಾಶಿಯಲ್ಲಿ ಹುಟ್ಟಿರುವಂಥವ್ರು ಈ ಐದರ್ ಆಫ್ this ನಕ್ಷತ್ರದಲ್ಲಿ ಹುಟ್ಟಿರಲೇಬೇಕು. ಅದರಲ್ಲಿ ಪ್ರಥಮ ನಕ್ಷತ್ರ ಉತ್ತರ ನಕ್ಷತ್ರ, ಹಸ್ತ ನಕ್ಷತ್ರ ಮತ್ತು ಚಿತ್ತ ನಕ್ಷತ್ರ. ಕನ್ಯಾ ರಾಶಿಯವರು ಟೂ ತೌಸಂಡ್ ಟ್ವೆಂಟಿ ಫೈವ್ನಲ್ಲಿ ಆಗುವಂಥದ್ದು, ಯಾವುದಾದ್ರೂ ಮನೇನ ನೀವು ಕಟ್ತಾ ಇದ್ದಲ್ಲಿ ಸಡನ್ ಆಗಿ ಅದು ಅರ್ಧಂಬರ್ಧ ಆಗುವಂತಹ ಚಾನ್ಸಸ್ ಜಾಸ್ತಿ ಕಾಣ್ತಾ ಇದೆ. ಏನೋ ಏನೋ ಒಂದು ರೀತಿಯಲ್ಲಿ ದುಡ್ಡಿನ ಅನುಕೂಲ ಆಗದೆ ಇರುವಂಥದ್ದು, ಅಥವಾ ಏನೋ ಒಂದು ಕಾರಣ. ಎಷ್ಟೊಂದು ಸಲ ದುಡ್ಡಿದ್ರೂ ಕೂಡ ಮನೆ ಕಂಪ್ಲೀಟ್ ಆಗ್ತಾ ಇರೋದಿಲ್ಲ. ದುಡ್ಡಿದೆ, ಪ್ರತಿಯೊಂದು ಇದೆ, ಬಟ್ ನಾವು ಯಾಕೋ ಆ ಮನೆ ಕಂಪ್ಲೀಟೇ ಮಾಡೋಕ್ಕಾಗ್ತಾ ಇಲ್ಲ. ಆ ಜಾಗದಲ್ಲಿ ಏನೋ ಒಂದು ಸಮಸ್ಯೆ ಆಗುವಂಥದ್ದು, ಯಾವುದೋ ಒಂದು ರೀತಿಯಲ್ಲಿ ನಿಮಗೆ ಅದು ಸ್ಟಾಪ್ ಮಾಡುತ್ತೆ, ಪ್ರಾಬ್ಲಮ್ ನಿಮ್ಗೆ ಕೊಡುತ್ತೆ, ಸ್ಥಗಿತವಾಗುತ್ತೆ. ಸೊ ಈ ರೀತಿ ಆಗೋದ್ರಿಂದ ಕನ್ಯಾ ರಾಶಿಯವರು ವಿಶೇಷವಾಗಿರುವಂಥ ಪರಿಹಾರಗಳನ್ನ ನಡೆಸಬೇಕಾಗತ್ತೆ. ಕನ್ಯಾ ರಾಶಿಯವರು ಟ್ವೆಂಟಿ ಟ್ವೆಂಟಿ ಫೈವ್ಗೆ ಓವರ್ ಆಲ್ ಬೇರೆ ಕೆರಿಯರಲ್ಲಂತೂ ಸೂಪರ್ ಇದೆ, ಪ್ರಮೋಷನ್ ಚಾನ್ಸಸ್ ತುಂಬಾ ಹೆಚ್ಚಾಗಿದೆ. ಆನ್ ಸೈಟ್ ಬೇರೆ ದೇಶಕ್ಕೆ ಹೋಗಿ ಓದುವಂಥದ್ದು ಅಥವಾ ಬೇರೆ ದೇಶಕ್ಕೆ ಹೋಗಿ ಕೆಲಸ ಮಾಡುವಂತಹ ಒಂದು ವಿಶೇಷವಾಗಿರುವಂತಹ ಯೋಗ ಕಲ್ಪನೆ ಆ ಒಂದು ಇದರಲ್ಲಿ ಕಲ್ಪಿಸ್ತಾ ಇದೆ, ಸೃಷ್ಟಿಯಾಗ್ತಿದೆ. So twenty twenty five specially ನಡೀತಾ ಇರೋಂತಹ ಗುರುವಿನ ಟ್ರಾನ್ಸಿಟ್ ಇರಬಹುದು, ಶನೇಶ್ವರನ ಟ್ರಾನ್ಸಿಟು, ರಾಹು ಕೇತು ಟ್ರಾನ್ಸಿಟು ಆದ ಮೇಲೆ ತುಂಬ ಚೆನ್ನಾಗಿದೆ. ಸೊ ಯಾವಾಗಾಗುತ್ತೆ ಮ್ಯಾಮ್? ಮೇ ತಿಂಗಳಲ್ಲಾಗುತ್ತೆ. ಅಲ್ಲಿವರೆಗೂ ಸಹ ಕನ್ಯಾ ರಾಶಿಯಲ್ಲಿ ಕೇತು ಇರೋದ್ರಿಂದ ನಾನು already twenty twenty five main ಒಂದು ಪ್ರೋಗ್ರಾಮಲ್ಲಿ ತಿಳಿಸ್ಕೊಟ್ಟಿದ್ದೆ. ಲಗ್ನ ಅಂದರೆ ಒಂದನೇ ತಾರೀಕು ಒಂದನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ಹನ್ನೆರಡು ಗಂಟೆ ಒಂದು ನಿಮಿಷಕ್ಕೆ ನಾವು ಚಾರ್ಟ್ ಹಾಕಿದಾಗ ಬರುವಂಥದ್ದೇ ಕನ್ಯಾ ಲಗ್ನ. ಕನ್ಯಾ ಲಗ್ನದಲ್ಲಿ ಬರುವಂಥದ್ದು ಮೇಯ್ನಾಗಿ ಕೇತು ಗ್ರಹ ಉಪಸ್ಥಿತವಾಗಿರುವಂಥದ್ದು. ಸೊ ಕೇತು ಟ್ರಾನ್ಸಿಟ್ ಆಗುತ್ತೆ, ಸಿಂಹಕ್ಕೆ ಹೋಗುತ್ತೆ, ಆದರೆ ಅದು ಮೇ ಮಂತ್ ಅಂದರೆ ಮೇ ತಿಂಗಳಲ್ಲಿ ಹೋಗುತ್ತೆ. ಸೊ ತದನಂತರ ತುಂಬ ಚೆನ್ನಾಗಿದೆ. ಅದು ಯಾವಾಗ ಎರಡನೇ ಮನೆಯ ದೃಷ್ಟಿ ಕೊಡುತ್ತೆ ಕೇತು ನಿಮಗೆ, ಸ್ವಲ್ಪ ಮಟ್ಟಿಗೆ ನಿಮ್ಮ ಒಂದು ಫೈನಾನ್ಸಸ್ ಅಭಿವೃದ್ಧಿ ಆಗುತ್ತೆ, ದುಡ್ಡಿನ ವಿಚಾರದಲ್ಲಿ ಸ್ವಲ್ಪ ಚೇಂಜಸ್ ಆಗುತ್ತೆ. ಯಾರಾದರೂ ನಿಮಗೆ ತುಂಬ ಕಾಡ್ತಾ ಇದ್ರೆ ದುಡ್ಡು ಕೊಡೋದಕ್ಕೆ ಖಂಡಿತ ಕೇತು ಎರಡನೇ ಮನೆಗೆ ಹೋದ್ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಅವರಾಗೋರೆ ನಮ್ಗೆ ಅನುಕೂಲ ಆಯಿತು ಅಂತ ಹೇಳಿ ಅವರಾಗೋರೆ ನಿಮಗೆ ಸಾಲದ ರೀತಿಯಲ್ಲಿ ನೀವು ಯಾರಾದರೂ ಕೊಟ್ಟಿದ್ರೆ ವಾಪಸ್ ನಿಮಗೆ ತಂದು ಕೊಡ್ತಾರೆ. ತುಂಬ ವರ್ಷ ಇದೆಲ್ಲ ನಡೀತಿರುತ್ತೆ. ಯಾಕಂದರೆ ಪ್ರಾಬ್ಲಮ್ಸ್ ತುಂಬ ನೀವು ಯಾರಿಗೋ ಕೊಟ್ಬಿಟ್ಟಿರ್ತೀರಾ, ಬಟ್ ಅವರು ಎರಡು ಮೂರು ವರ್ಷ ಆಯಿತು, ನಾಲ್ಕು ವರ್ಷ ಆಯಿತು, ಐದು ವರ್ಷ ಆಯಿತು, ಅಯ್ಯೋ ಮೇಡಮ್ ನೀವು ಹೇಳ್ತೀರಾ ಹತ್ತು ವರ್ಷ ಆಯ್ತು ನಾನು ಬಿಟ್ಟು, ನನಗಿನ್ನು ದುಡ್ಡೇ ವಾಪಸ್ ಬರಲಿಲ್ಲ ಅಂತ ಹೇಳ್ಬಹುದು. ವಾಪಸ್ ಆಟೋಮೆಟಿಕ್ಲಿ ಅವರು ಕೇತು ಸೆಕೆಂಡ್ ಹೌಸ್ಗೆ ಹೋಗಿದ ತಕ್ಷಣ, ಅದರಲ್ಲೂ ಸಿಂಹಕ್ಕೆ ಹೋಗಿದ ತಕ್ಷಣ ನೋಡಿ ಆಟೋಮೆಟಿಕ್ ಅವ್ರು ನಿಮಗೆ ತಂದು ಕೊಡ್ತಾರೆ. ಮನೆ ಸ್ಥಗಿತವಾಗಿದೆ ಮ್ಯಾಮ್, ನಾನು ಏನಾದರೂ ಒಂದು ಪರಿಹಾರ ಮಾಡಬೇಕು, ಏನು ಪರಿಹಾರ ಮಾಡಿದ್ರೆ ಒಳ್ಳೇದು ಅಂತೇಳಿ, ಇದು ಸೇಜ್ ಅಂತ ಸಿಗುತ್ತೆ. ನೀವು ಕಾಂಟ್ಯಾಕ್ಟ್ ನಂಬರ್ ನಿಮಗೆ ಕಾಣಿಸ್ತಿದೆ, ನಮ್ಮ ಸ್ಟಾಫಿಗೆ ಕೇಳಿದ್ರೆ ಅವ್ರು ಯಾವ ರೀತಿ ನಿಮಗೆ ಕಳಿಸ್ಕೊಡ್ಬೋದು ತಿಳಿಸ್ತಾರೆ, ಅಥವಾ ನಿಮ್ಮ ಹತ್ರ ಇತ್ತು ಅಂದ್ರೂ ಸಹ ಈ ಪರಿಹಾರನ ಮಾಡ್ಕೋಬಹುದು. ಸೇಜ್ ಅಂತ ಹೇಳಿ ಇದರಲ್ಲಿ ಇದನ್ನು ನೀವು ಐದರ್ ಇದು ಆ್ಯಕ್ಚುಲಿ ಈ ಥರ ಕಟ್ಟಿರ್ತಾರೆ. ಸೊ ಒಂದೊಂದೇ ಎಲೆನ ನೀವು ತಗೋಬೋದು ಅಥವಾ ಸಂಪೂರ್ಣವಾಗಿಯೂ ಸಹ ಇದನ್ನು ಉಪಯೋಗಿಸ್ಬೋದು. ಏನು ಮಾಡಬೇಕು ಮೇಡಮ್, ಇದರ ಮೇಲೆ ಸ್ವಲ್ಪ ಮಟ್ಟಿಗೆ ಕರ್ಪೂರವನ್ನು ಹಾಕಿ ಇದನ್ನು ಆ ಜಾಗದಲ್ಲಿ, ಈಗ ನಿಮ್ಮ ಮನೆ ಯಾವುದೋ ಒಂದು ಮನೆ ಸ್ಥಗಿತ ಆಗ್ಬಿಟ್ಟಿದೆ, ಆ ಮನೆ ಮತ್ತೆ ಮುಂದೆ ಏನು ಪುನರಾರಂಭ ಆಗಬೇಕು, ಮತ್ತೆ ನೀವು ರೀಕನ್ಸ್ಟ್ರಕ್ಷನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು, ಮತ್ತು ಅದನ್ನು ನೀವು ಸ್ಟಾರ್ಟ್ ಮಾಡಬೇಕು ಅನ್ನುವಂತಹ ಸಂದರ್ಭದಲ್ಲಿ ಈ ಒಂದು ಸೇಜ್ನ ನೀವು ಆ ಜಾಗದಲ್ಲಿ ನೀವು ಬರ್ನ್ ಮಾಡಬೇಕು. ಮಾಡಬೇಕಾಗಿರುವಂತಹ ದಿನ ಒಳ್ಳೇದಂದರೆ ಗುರುವಾರ ತುಂಬ ಒಳ್ಳೆ ಶ್ರೇಷ್ಠವಾಗಿರೋ ದಿನ, ಇಲ್ಲ ಶನಿವಾರನೂ ಸಹ ಮಾಡಬಹುದು. ಗುರುವಾರ ಸಂಜೆ ಒಂದು ಗೋಧೂಳಿ ಮುಹೂರ್ತದಲ್ಲಿ ಐದೂವರೆಯಿಂದ ಆರೂವರೆ ಸಮಯದಲ್ಲಿ ಇದನ್ನು ಒಂದು ಪ್ಲೇಟಲ್ಲಿ ಇಡಿ, ಪ್ಲೇಟ್ ಮಾಡಿ ಸೇಜ್ನ ಇಡಿ, ಸ್ವಲ್ಪ ಕರ್ಪೂರವನ್ನು ಹಾಕಿ ಇದನ್ನು ಬರ್ನ್ ಮಾಡಿದ್ರೆ ಸ್ಥಗಿತ ಆಗಿರುವಂತಹ ಮನೆ ಎಂಥದೇ ಆಗಿರಲಿ, ನೀವು ಅರ್ಧಂಬರ್ಧ ಆಗಿದೆ ಮ್ಯಾಮ್, ತುಂಬ ವರ್ಷ ಆಗೋಯ್ತು ಕಟ್ವಿ, ಮತ್ತೆ ಅದನ್ನು ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ, ಮತ್ತು ನಾವು ಹೋಗಬೇಕು ಇರಬೇಕು ಅಥವಾ ಯಾರಿಗಾದ್ರು ರೆಂಟ್ ಕೊಡಬೇಕು, ಪ್ರತಿಯೊಂದು ಸಹ ನೀವು ಇದರಿಂದ ಅನುಕೂಲ ಪಡ್ಕೋಬಹುದು. ಓದ್ತಿರೋಂಥ ಮಕ್ಕಳಿಗೆ ತುಂಬ ಚೆನ್ನಾಗಿದೆ, ಈವನ್ ಜಾಬ್ ಮಾಡ್ತಿರೋನ್ಗೂ ತುಂಬ ಚೆನ್ನಾಗಿದೆ ಅಂತ ಹೇಳಿದೆ. ಟ್ವೆಂಟಿ ಟ್ವೆಂಟಿ ಫೈವ್ ಕನ್ಯಾ ರಾಶಿಯಲ್ಲಿ ಹುಟ್ಟಿರೋಂಥವ್ರು ವಿಶೇಷವಾಗಿ ಈ ಒಂದು ಸ ಈಸಿಯಾಗಿರುವಂತಹ ಗ್ರೀನ್ ಅವೆಂಚೂರ್ ಅಂತ ಹೇಳ್ತೀವಿ ನಾವು ಇದನ್ನು, ಈ ಬ್ರೇಸ್ಲೆಟನ್ನು ಉಪಯೋಗಿಸೋದ್ರಿಂದ ತುಂಬಾ success in whatever career ಇರಬಹುದು, ಅವ್ರ ಎಜುಕೇಷನ್ ಇರಬಹುದು, ಅಥವಾ ಇಲ್ಲ ಮ್ಯಾಮ್ ನಾನು ಇಂಟರ್ವ್ಯೂ ಕ್ರ್ಯಾಕ್ ಮಾಡೋಕ್ಕೆ ಹೋಗ್ತಿದ್ದೀನಿ, ನಾನು ಇಂಟರ್ವ್ಯೂಗೆ ಬೇರೆ ಎಲ್ಲ ಹೋಗ್ತಾ ಇದ್ದೀನಿ, ಖಂಡಿತ ಇದನ್ನು ಧರಿಸ್ಕೊಂಡು ಹೋಗಿ ನಿಮ್ಮ ಲೈಫ್ ನೀವೇನು ಅಂದ್ಕೊಂಡಿದ್ದೀರಾ ಆ ಒಂದು ನಿಮ್ಮ ಲೈಫಲ್ಲಿ ಸಕ್ಸಸ್ ಆಗುತ್ತೆ. ಸ್ವಲ್ಪ ಮಟ್ಟಿಗೆ ಮ್ಯಾರಿಟಲ್ ವಿಚಾರದಲ್ಲಿ ಗೊಂದಲ ಆಗಬಹುದು. ಗೊಂದಲ ಅಂತಂದರೆ ಏನಾದರೂ ಒಂದು ಏನೋ ಸಣ್ಣ ಸಣ್ಣ ವಿಚಾರಗಳಿಗೆ ಜಗಳಗಳಾಗೋದು, ಭಿನ್ನಾಭಿಪ್ರಾಯ ಬರೋದು, ಈ ರೀತಿ ಚಾನ್ಸಸ್ ಜಾಸ್ತಿ ಇದೆ. ಸೊ ಇದಕ್ಕೆ ನೀವು ವಿಶೇಷವಾಗಿ ಮಾಡಬೇಕಾಗಿರುವಂಥದ್ದು ಪರಿಹಾರ ಕಪ್ಪು ಹಸು. ಇದು ಸ್ವಲ್ಪ ಡಿಫ್ರೆಂಟ್ ಆಗಿರೋ ವಿಭಿನ್ನವಾಗಿರೋಂಥ ಪರಿಹಾರ ನಿಮಗೆ ತಿಳಿಸ್ತಾ ಇರೋದು. ನೋಡಿ, ಪ್ರತಿಯೊಂದು ಕೂಡ ಸರಳವಾಗಿರುತ್ತೆ. ನೀವೇನು ಇದಕ್ಕಂತ ಹೋಗಿ ಎಲ್ಲೆಲ್ಲೋ ಹುಡುಕಬೇಕು ಅಥವಾ ಏನೇನೋ ನೀವು ತುಂಬ ಖರ್ಚು ಮಾಡಬೇಕು ಅನ್ನೋಂಥದ್ದು ಇರಲ್ಲ. ತುಂಬಾ ಸರಳವಾಗಿರುವಂಥದ್ದು ಕಪ್ಪು ಹಸು ಕಣ್ಣಿಗೆ ಕಾಣುತ್ತೆ, ಅಥವಾ ಈಗೆಲ್ಲ ತುಂಬ ರೇರ್ ಆಗಿದೆ, ಹಸುಗಳು ಸಿಗೋದು ಕಷ್ಟ ಆಗಿದೆ. ಕಪ್ಪು ಹಸುವಿಗೆ ನೀವು ಏನಾದರೂ ಒಂದು ಆಹಾರವನ್ನು ಕೊಡುವಂಥದ್ದು, ಹುಲ್ಲನ್ನು ತಿನ್ನಿಸುವಂಥದ್ದು, ಈ ರೀತಿ ಮಾಡೋದ್ರಿಂದ ಕೂಡ ಸಣ್ಣ ಸಣ್ಣದಾಗಿ ಮನೇಲಿರುವಂತಹ ಕ್ಲೇಶಗಳು, ಮನೇಲಿರುವಂತಹ ಒಂದು ಏನೋ ನೆಗೆಟಿವ್ ಥಿಂಗ್ಸ್, ಮನೇಲಿ ಏನೋ ಸಣ್ಣ ಸಣ್ಣದಕ್ಕೂ ಜಗಳ ಆಗುತ್ತೆ ಮೇಡಮ್, ನೆಮ್ಮದಿನೇ ಇಲ್ಲ, ಶಾಂತಿನೇ ಇಲ್ಲ ಮನೆಯಲ್ಲಿ, ಏನು ಮಾಡೋದು ಗೊತ್ತಾಗ್ತಿಲ್ಲ. ನಾವು ಬ ಫೀಡ್ ಮಾಡೋದ್ರಿಂದ, ಹಸುಗೆ ತಿನ್ನಿಸೋದ್ರಿಂದ ನಮಗೇನು ಪರಿಹಾರ ಸಿಗುತ್ತೆ, ಅದರ ಒಂದು ಆಶೀರ್ವಾದ ನಿಮಗೆ ಸಿಗುತ್ತೆ. ಆ ಆಶೀರ್ವಾದವನ್ನು ನೀವು ತೊಗೊಂಡು ಹೋದಾಗ ಮನೆಯಲ್ಲಿ ನಿಮಗೆ ಪಾಸಿಟಿವಿಟಿ ಸಿಗುತ್ತೆ. ಸಿ, ಪ್ರತಿಯೊಂದಕ್ಕೂ ಲಾಜಿಕ್ ಇರುತ್ತೆ, ನೀವು ಅರ್ಥ ಮಾಡ್ಕೋಬೇಕು. ನಾನು ಎಲ್ಲೋ ಹೋಗಿ ಯಾವುದೋ ಒಂದು ಹಸುಗೇನೋ ತಿನ್ಸಿದ್ರೆ ನನಗೇನಪ್ಪ ಬೆನಿಫಿಟ್ ಆಗುತ್ತೆ? ಎಷ್ಟು ಜನ ಹೇಳ್ತಾರೆ ನಿನಗೆ ಕೆಲಸ ಸಿಗಬೇಕು ಅಂದರೆ ನೀನು ಈ ಪರಿಹಾರ ಮಾಡಬೇಕು, ನಾನೇನೋ ಪರಿಹಾರ ಮಾಡಿದ್ರೆ ನನಗೆ ಕೆಲಸ ಸಿಗುತ್ತಾ? ಅದು ನಿಮಗೆ ಒಂದು ಪಾಸಿಟಿವ್ ಔರಾ ಕ್ರಿಯೇಟ್ ಮಾಡುತ್ತೆ. ನಿಮ್ಮ ಎಫರ್ಟ್ ನೀವು ಹಾಕಲೇಬೇಕು. ಅದಕ್ಕೆ ನಾನು ಪರಿಹಾರ ಮಾಡಿದೆ, ನಾನು ಆರಾಮಾಗಿ ಸುಮ್ಮನೆ ಹೋಗ್ಬಿಟ್ರೆ ನನಗೆ ಕೆಲಸ ಆಗ್ಬಿಡುತ್ತಾ? ಖಂಡಿತ ಇಲ್ಲ. ಬಟ್ ಎಷ್ಟೋ ಸಲ ನೀವು ಆರಾಮಾಗಿ ಹೋಗಿ ನಿಮ್ಮ ಒಂದು ಇಂಟರ್ವ್ಯೂ ಅಟೆಂಡ್ ಮಾಡಿದ್ರು ಕೂಡ ನಿಮಗೆ ಕೆಲಸ ಸಿಗ್ತಿರೋದಿಲ್ಲ, ಕರೆಕ್ಟಾ? ಅಲ್ಲಿ ಏನೋ ಒಂದು ಲಕ್ ಫ್ಯಾಕ್ಟರ್, ಏನೋ ಒಂದು ನಿಮಗೆ ಅನುಕೂಲ ಆಗ್ತಾ ಇರೋದಿಲ್ಲ, ಏನೋ ಲಕ್ ಫ್ಯಾಕ್ಟರ್ ನಿಮಗೆ ಪ್ರಾಬ್ಲಮ್ ಆಗ್ತಿರುತ್ತೆ. ಅದು ಸಿಗಬೇಕು ಅಂದಾಗ ಈ ಒಂದು ಪರಿಹಾರಗಳನ್ನ ಮಾಡಿದಾಗ ನಿಮ್ಮಲ್ಲಿ ಒಂದು ಪಾಸಿಟಿವ್ ನೋಡಿದ ತಕ್ಷಣ ಎಷ್ಟು ಜನಕ್ಕೆ ಅಟ್ರಾಕ್ಟ್ ಆಗ್ತೀರಾ, ಏ ತಗೋಬೇಕಪ್ಪ ಅವ್ರನ್ನ, ತುಂಬ ಚೆನ್ನಾಗಿದೆ ಒಂಥರ, ಅವ್ರು ತೊಗೊಂಡ್ರೆ ನಮಗೇನೋ ನಮ್ಮ ಆಫೀಸಲ್ಲಿ ಏನೋ ಚೆನ್ನಾಗಿರುತ್ತೆ, ಕೆಲಸ ಸಿಗಬೇಕು, ಇವ್ರು ಕೊಡಬೇಕು ಅವಕಾಶ ಅನ್ನುವಂಥ ಒಂದು ಮನಸ್ಥಿತಿ ನಿಮ್ಮ ಆಪೋಸಿಟ್ ಪರ್ಸನ್ಗಾಗತ್ತೆ. ಅದಕ್ಕೋಸ್ಕರ ಈ ಪರಿಹಾರಗಳನ್ನ ಮಾಡೋವಂಥದ್ದು. ನೀವು ಲಾಜಿಕಾಗಿ ಥಿಂಕ್ ಮಾಡಿದಾಗ ಪ್ರತಿಯೊಂದು ನಿಮಗೆ ಅದು ಸರಿನೇ ಅನಿಸುತ್ತೆ. ಸೊ ಯಾಕಂದರೆ ಕನ್ಯಾ ರಾಶಿಯವ್ರು ತುಂಬ ಲಾಜಿಕಲಿ ಆನ್ಸರ್ಸ್ ಕೇಳ್ತೀರಾ, ಕರೆಕ್ಟಾ? ನಾನು ಯಾಕೆ ಮಾಡಬೇಕು, ನಾನು ಇದನ್ನೇ ಯಾಕೆ ಮಾಡಬೇಕು, ಯಾಕೆ ಹಿಂಗೆ ಮಾಡಬೇಕು, ಹಿಂಗೆ ಮಾಡಿದ್ರೆ ನನಗೆ ಏನಾಗುತ್ತೆ, ಇನ್ನೊಂಥ ಪ್ರಶ್ನೆಗಳನ್ನ ತುಂಬ ಹೆಚ್ಚಾಗಿ ಕೇಳುವಂತಹ ವೆಬ್ ತುಂಬಾ ವಿಭಿನ್ನವಾಗಿರೋಂಥ ವ್ಯಕ್ತಿತ್ವ, ತುಂಬ ಹೋಮ್ಲಿ ಪರ್ಸನ್ನು ಮತ್ತು ಇಂಟೆಲೆಕ್ಟ್ ತುಂಬ ಅರ್ಥ ಮಾಡ್ಕೋಬೇಕು. ಆ ರೂಟ್ಸ್ನ ನೀವು ತಿಳ್ಕೊಂಡಾಗಲೇ ನಿಮಗೆ ಇದು ಕರೆಕ್ಟು, ನಾನು ಮಾಡಬೇಕು ಇದನ್ನು ಅಂತ ನಿಮಗೆ ಆವಾಗ ಅನುಭವಕ್ಕೆ ಬರೋದು. ಸೊ ಇಷ್ಟು ಹೇಳ್ತಾ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.